ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮಗೆ ಎಂದಾದರೂ ಅನಿಸಿದೆಯಾ, ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ಸಿಕ್ಕಾಪಟ್ಟೆ ಕೋಪ ಬರುವಂಥದ್ದು, ಇನ್ನು ಕೆಲವೊಮ್ಮೆ ಏನು ಕೆಲಸ ಮಾಡಲು ಮನಸ್ಸೇ ಆಗದೆ ಇರುವಂಥದ್ದು, ವಿಪರೀತವಾದಂತಹ ಸೋಮಾರಿತನ ಕಾಡುವಂಥದ್ದು, ಮತ್ತೆ ಕೆಲವೊಮ್ಮೆ ಮನಸ್ಸು ತುಂಬ ಶಾಂತವಾಗಿ ಇರುವಂಥದ್ದು. ನಮ್ಮ ಮೂಡ್ ಯಾಕೆ ಹೀಗೆ ಬದಲಾಗುತ್ತದೆ? ಇದಕ್ಕೆ ಕಾರಣ ನಮ್ಮ ಆಫೀಸ್ ಟೆನ್ಷನ್ ಅಥವಾ ಮನೆಯ ಸಮಸ್ಯೆಗಳು ಮಾತ್ರ ಅಂದುಕೊಂಡಿದ್ದರೆ ಅದು ದೊಡ್ಡ ತಪ್ಪು. ಇದಕ್ಕೆ ಅತಿ ದೊಡ್ಡ ಕಾರಣ ನೀವು ಇಂದು ಮಧ್ಯಾಹ್ನ ತಿಂದ ಊಟ. ಹೌದು ವೀಕ್ಷಕರೇ, ನೀವು ನಂಬಲೇಬೇಕು, ನಮ್ಮ ಮನಸ್ಸಿನ ರಿಮೋಟ್ ಕಂಟ್ರೋಲ್ ಇರುವಂಥದ್ದು ನಮ್ಮ ಹೊಟ್ಟೆಯಲ್ಲಿದೆ. ಇದು ನಾವು ಹೇಳುತ್ತಿಲ್ಲ, ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಮಹಾಭಾರತದ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಹೇಳಿದ ಪರಮ ರಹಸ್ಯವಾಗಿದೆ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ನಾವು ತಿನ್ನುವ ಆಹಾರ ನಮ್ಮ ಮೆದುಳನ್ನು ಹೇಗೆ ಹ್ಯಾಕ್ ಮಾಡುತ್ತದೆ ಎನ್ನುವ ಕುತೂಹಲಕಾರಿ ಸತ್ಯವನ್ನ ತಿಳಿಯೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ಭಗವದ್ಗೀತೆಯ ಹದಿನೇಳನೆಯ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಪ್ರಪಂಚದ ಪ್ರತಿಯೊಂದು ವಸ್ತುವನ್ನ ಅಷ್ಟೇ ಯಾಕೆ ನಮ್ಮ ಆಹಾರವನ್ನು ಕೂಡ ಮೂರು ಗುಣಗಳಾಗಿ ವಿಂಗಡಿಸುತ್ತಾನೆ. ಅವುಗಳೇ ಸತ್ವ, ರಜಸ್ಸು ಮತ್ತು ತಮಸ್ಸು. ನಮ್ಮ ಹಿರಿಯರು ಯಾವ ಆಹಾರ ಸೇವಿಸುತ್ತೇವೋ ಅಂತಹ ಬುದ್ಧಿಯೇ ನಮಗೆ ಬರುತ್ತದೆ ಎಂದು ಸುಮ್ಮನೆ ಹೇಳಲಿಲ್ಲ. ನಾವು ತಿನ್ನುವ ಆಹಾರ ಕೇವಲ ನಮ್ಮ ದೇಹಕ್ಕೆ ಶಕ್ತಿ ನೀಡುವುದಲ್ಲ, ಅದು ನಮ್ಮ ಆಲೋಚನೆಗಳು ನಿರ್ಧರಿಸುತ್ತದೆ. ಅದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ. ವೀಕ್ಷಕರೇ, ನಾವು ಮೊದಲನೆಯದಾಗಿ ನೋಡೋದಾದ್ರೆ ಸಾತ್ವಿಕ ಆಹಾರ. ಶ್ರೀಕೃಷ್ಣನು ಹೇಳುತ್ತಾನೆ, ಆಯುಷ್ಯ, ಬುದ್ಧಿ, ಬಲ, ಆರೋಗ್ಯ, ಸುಖ ಮತ್ತು ಪ್ರೀತಿಯನ್ನ ಹೆಚ್ಚಿಸುವ ಆಹಾರವೇ ಸಾತ್ವಿಕ ಆಹಾರ ಎಂದು. ಯಾವುದು ಈ ಸಾತ್ವಿಕ ಆಹಾರಗಳು ಎಂದು ನಾವು ನೋಡೋದಾದ್ರೆ, ತಾಜಾ ಹಣ್ಣು, ತರಕಾರಿಗಳು, ಶುದ್ಧವಾದ ಹಾಲು, ತುಪ್ಪ, ಧಾನ್ಯಗಳು ಮತ್ತು ಅತಿಯಾದ ಮಸಾಲ ಇಲ್ಲದ ಪದಾರ್ಥಗಳು ಹಾಗೂ ಆಹಾರಗಳು. ಇನ್ನು ಇದರ ಪರಿಣಾಮವನ್ನ ನೋಡೋದಾದ್ರೆ ವೀಕ್ಷಕರೇ, ಯಾರು ಈ ರೀತಿಯ ಆಹಾರವನ್ನ ಹೆಚ್ಚು ಸೇವಿಸುತ್ತಾರೋ ಅವರ ಮನಸ್ಸು ಯಾವಾಗಲೂ ಶಾಂತವಾಗಿ ಇರುತ್ತದೆ. ಅವರಿಗೆ ಕೋಪ ಕಡಿಮೆ ಬರುತ್ತದೆ, ಏಕಾಗ್ರತೆ ಹೆಚ್ಚಿರುತ್ತದೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಅದ್ಭುತವಾಗಿ ಇರುತ್ತದೆ. ಇವರಿಗೆ ಒತ್ತಡವನ್ನ ನಿಭಾಯಿಸುವ ಶಕ್ತಿ ನೈಸರ್ಗಿಕವಾಗಿ ಬರುತ್ತದೆ. ವೀಕ್ಷಕರೇ, ಇನ್ನು ಎರಡನೆಯದಾಗಿ ನೋಡುವುದಾದ್ರೆ ರಾಜಸಿಕ ಆಹಾರ. ಇದು ಇಂದಿನ ಯುವಜನತೆಗೆ ತುಂಬ ಇಷ್ಟ ಆಗುವ ಆಹಾರ. ಗೀತೆಯ ಪ್ರಕಾರ ಅತಿಯಾದ ಕಹಿ, ಅತಿಯಾದ ಹುಳಿ, ಉಪ್ಪು, ಬಿಸಿ ಬಿಸಿಯಾದ, ತೀಕ್ಷ್ಣವಾದ, ಖಾರವಾದ ಮತ್ತು ಒಣಗಿದ ಆಹಾರಗಳು ರಾಜಸಿಕ.
ಉದಾಹರಣೆಗೆ, ಹೆಚ್ಚು ಮಸಾಲ ಇರುವ ಜಂಕ್ ಫುಡ್, ಅತಿಯಾದ ಕಾಫಿ, ಟೀ, ಚಿಪ್ಸ್, ಪಾನಿಪುರಿಯಂತಹ ಚಾಟ್ಸ್. ವೀಕ್ಷಕರೇ, ಇದರ ಪರಿಣಾಮವನ್ನ ನೋಡೋದಾದ್ರೆ ಈ ಆಹಾರವನ್ನ ತಿಂದ ತಕ್ಷಣ ನಮಗೆ ತುಂಬಾ ಎನರ್ಜಿ ಬಂದಂತೆ ಆಗುತ್ತದೆ ನಿಜ. ಆದರೆ ಇದು ಅಲ್ಪಕಾಲಿಕ ರಾಜಸಿಕ ಆಹಾರವು ಮನುಷ್ಯನಲ್ಲಿ ಅಶಾಂತಿ, ದುಃಖ ಮತ್ತು ರೋಗವನ್ನ ಉಂಟು ಮಾಡುತ್ತದೆ. ನೀವು ಗಮನಿಸಿರಬಹುದು, ಹೆಚ್ಚು ಖಾರ ಮತ್ತು ಮಸಾಲ ತಿನ್ನುವವರಿಗೆ ಕೋಪ ಮೂಗಿನ ತುದಿಯಲ್ಲಿಯೇ ಇರುತ್ತದೆ. ಅವರಿಗೆ ತಾಳ್ಮೆ ಕಡಿಮೆ ಮತ್ತು ಯಾವಾಗಲೂ ಏನಾದರೂ ಸಾಧಿಸಬೇಕು ಎನ್ನುವ ಒಂದೇ ರೀತಿಯ ಚಟಪಟಿಕೆ ಇರುತ್ತದೆ. ಇದು ನಮ್ಮ ರಕ್ತದೊತ್ತಡವನ್ನ ಹೆಚ್ಚಿಸುತ್ತದೆ. ವೀಕ್ಷಕರೇ, ಇನ್ನು ಮೂರನೆಯದೆಂದು ಮತ್ತು ಅತ್ಯಂತ ಅಪಾಯಕಾರಿ ತಾಮಸಿಕ ಆಹಾರ. ಶ್ರೀಕೃಷ್ಣನು ಹೇಳುತ್ತಾನೆ, ಅರ್ಧ ಬೆಂದಿರುವ, ರಸಹೀನವಾದ, ದುರ್ವಾಸನೆಯಿಂದ ಕೂಡಿದ, ಹಳಸಿದ ಮತ್ತು ಎಂಜಲು ಮಾಡಿದ ಆಹಾರವು ತಾಮಸಿಕ ಆಹಾರ. ಇದರಲ್ಲಿ ಪ್ರಮುಖವಾಗಿ ಬರೋದು ಫ್ರಿಡ್ಜ್ನಲ್ಲಿ ಇಟ್ಟ ದಿನಗಳ ನಂತರ ತಿನ್ನುವ ಆಹಾರ, ಸಂಸ್ಕರಿಸಿದ ಆಹಾರ, ಮಾಂಸಾಹಾರ ಮತ್ತು ಮದ್ಯಪಾನ. ನಮಸ್ತೆ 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 ನಮಸ್ತೆ. ಈ ಆಹಾರದ ನೇರ ಪರಿಣಾಮವನ್ನ ನೋಡೋದಾದ್ರೆ ಸೋಮಾರಿತನ ಮತ್ತು ನಿದ್ರೆ. ತಾಮಸಿಕ ಆಹಾರ ಸೇವಿಸುವವರಿಗೆ ಬೆಳಿಗ್ಗೆ ಏಳಲು ಉತ್ಸಾಹ ಇರುವುದಿಲ್ಲ. ಸದಾ ಆಲಸ್ಯ, ಗೊಂದಲ ಮತ್ತು ಅಜ್ಞಾನದಲ್ಲಿ ಮುಳುಗಿರುತ್ತಾರೆ. ಅವರ ಮೆದುಳು ಚುರುಕಾಗಿ ಕೆಲಸ ಮಾಡುವುದಿಲ್ಲ. ಖಿನ್ನತೆ ಬರಲು ಒಂದು ಪ್ರಮುಖ ಕಾರಣವಾಗುತ್ತದೆ. ವೀಕ್ಷಕರೇ, ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು ಆಹಾರ ಮತ್ತು ಮನಸ್ಸಿನ ನಡುವಿನ ಈ ಸೂಕ್ಷ್ಮ ಸಂಬಂಧವನ್ನ ಕಂಡುಹಿಡಿದಿದ್ದರು. ನಾವು ಆಧುನಿಕರಾಗಿದ್ದೀವಿ ನಿಜ, ಆದರೆ ನಮ್ಮ ದೇಹ ಮತ್ತು ಮನಸ್ಸಿನ ಮೂಲಭೂತ ಕಾರ್ಯವಿಧಾನ ಬದಲಾಗಲಿಲ್ಲ. ವೀಕ್ಷಕರೇ, ಮುಂದಿನ ಬಾರಿ ನೀವು ಊಟಕ್ಕೆ ಕುಳಿತಾಗ ಅಥವಾ ಆನ್ಲೈನ್ನಲ್ಲಿ ಫುಡ್ ಆರ್ಡರ್ ಮಾಡುವಾಗ ಒಂದು ಕ್ಷಣ ಯೋಚಿಸಿ, ನಾವು ತಿನ್ನುತ್ತಿರುವ ಈ ಆಹಾರ ನಮ್ಮ ಮನಸ್ಸು ಶಾಂತಗೊಳಿಸುತ್ತದೆಯೇ, ನನ್ನನ್ನು ಕೆರಳಿಸುತ್ತದೆಯೇ ಅಥವಾ ನನ್ನನ್ನು ಮಂಕಾಗಿಸುತ್ತದೆಯೇ ಎಂದು ಒಮ್ಮೆ ಯೋಚಿಸಿ. ನಿಮ್ಮ ಆಯ್ಕೆ ನಿಮ್ಮದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ವಿಶೇಷ ಮತ್ತು ಉಪಯುಕ್ತ ಎನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಅವರಿಗೂ ಈ ರಹಸ್ಯ ತಿಳಿಯಲಿ. ಇಂಥದ್ದೇ ಕುತೂಹಲಕಾರಿ ಮತ್ತು ಜ್ಞಾನಪೂರ್ಣ ವಿಡಿಯೋಗಳಿಗಾಗಿ ನಮ್ಮ YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ಇಷ್ಟವಾದರೆ ನಮ್ಮ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.